ಇದರಿಂದ ಏನಾಗುತ್ತೆ, ಕಾಮನ್ ಮ್ಯಾನ್ಗೆ, ಪರ್ಟಿಕ್ಯುಲರ್ಲಿ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ತುಂಬ ಅನುಕೂಲ ಆಗುತ್ತೆ.
ಇನ್ನೂ ಕಡಿಮೆ ಆಗಬೇಕಿತ್ತು ಮೇಡಮ್. ಖುಷಿ ಏನಕ್ಕೆ ತ್ರೀ ಪರ್ಸೆಂಟ್ ಫೋರ್ ಪರ್ಸೆಂಟ್ ಯಾರು ಕಟ್ತಾರೆ ಹೇಳಿ ಜಿ ಎಸ್ ಟಿ ಎಲ್ಲ?
ಆದರೂ ಕೆಲವರು ಇದ್ದೇ ಇರ್ತಾರಲ್ವ, ಏನೋ ಒಂದು ತಪ್ಪು ಕಂಡುಹಿಡಿಲಿಕ್ಕೆ. ಹಾಗಾಗಿ ಕೆಲವರು ತಪ್ಪು ಕಂಡುಹಿಡಿತಾ ಇದ್ದಾರೆ.
ಕಾರೆಲ್ಲ ಜಾಸ್ತಿ ಆಗ್ತಾ ಇದೆ, ಫಾರ್ಟಿ ಪರ್ಸೆಂಟ್ ಅಂತ ಅದೊಂದು ಭಯ ಹತ್ಕೊಂಡಿದೆ.
ಫೈವ್ ಪರ್ಸೆಂಟ್ ಇರೋದು ನಮ್ದು ಹಂಗೆ ಫೈವ್ ಇದೆಯಲ್ಲ, ನಮ್ದು ಝೀರೋ ಆಗಿಲ್ಲ. ನಮ್ಮದು ಸ್ಯಾರೀಸ್ ಬಿಸ್ನೆಸ್ ಇರೋದು.
ನಮ್ಮನ್ನು ಅರ್ಥ ಮಾಡ್ಕೊಂಡು ಅವರಾದ್ರೂ ಕಮ್ಮಿ ಮಾಡಿದ್ರಲ್ಲ, ತುಂಬ ಅನುಕೂಲ ಆಯಿತು.
ಜಿ ಎಸ್ ಟಿ ಸ್ಟಾರ್ಟಿಂಗಲ್ಲಿ ಎಲ್ಲರೂ ಬಂದಾಗ ಸಿಕ್ಕಾಪಟ್ಟೆ ಅದು ತೊಂದರೆ ಅಂತೇಳಿ ಎಲ್ಲರೂ ಭಾವಿಸ್ತಾ ಇದ್ದರು, ಅದು ಸರಿ ಇಲ್ಲ ಅಂತೇಳಿ ಹೇಳ್ತಾ ಇದ್ರು. ಆದರೆ ಈಗ ನಮ್ಮ G S T collections India ಫುಲ್ಲಾಗಿ ನಾವು ಕಲೆಕ್ಷನ್ ಮಾಡಿದಾಗ ಲಕ್ಷಾಂತರ ಕೋಟಿ ಈಗ ಕಲೆಕ್ಷನ್ ಆಗ್ತಾ ಇದೆ. ಅದರಿಂದಾಗಿ ಭಾಳ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅನ್ನೋದು ಎಲ್ಲರ ಜನಗಳಿಗೆ ವಿಚಾರ ಮುಟ್ಟಿದೆ. ಆದರೂ ಕೆಲವರು ಇದ್ದೇ ಇರ್ತಾರಲ್ವ, ಏನೋ ಒಂದು ತಪ್ಪು ಕಂಡುಹಿಡಿಲಿಕ್ಕೆ. ಹಾಗಾಗಿ ಕೆಲವರು ತಪ್ಪು ಕಂಡುಹಿಡಿತಾ ಇದ್ದಾರೆ. ತುಂಬ ತುಂಬ ಸಂತೋಷ ಕೊಡೋವಂಥದ್ದು. ಯಾಕೆ ಅಂತಂದರೆ ಇದರಲ್ಲಿ ಇಪ್ಪತ್ತೆಂಟರಿಂದ ಹದಿನೆಂಟು ಮಾಡಿದ್ದಾರೆ, ಅದು ಖುಷಿ ಪಡುವಂಥದ್ದು ತಾನೇ. ಮತ್ತು ಹಾಲು, ಮೊಸರು, ಬೆಣ್ಣೆ ಇದಕ್ಕೆಲ್ಲ ಜಿ ಎಸ್ ಟಿ ಇಲ್ಲ ಅಂತ ಹೇಳಿದ್ದಾರೆ. That is also fine. ಈ ಜನರಲ್ ಪಬ್ಲಿಕ್ ಏನಿದ್ದಾರೆ, ನಮ್ಮಂಥ ಮಿಡಲ್ ಕ್ಲಾಸ್ ಪೀಪಲ್, ಅವ್ರಿಗೆ ಒಳ್ಳೆಯದಾಗಿದೆ. ಕಾರು ಮತ್ತು ಬೇರೆ ಏನು ಹೈಯರ್ ಎಂಡ್ ಏನಿದೆ ಅದಕ್ಕೆ ಜಾಸ್ತಿ ಮಾಡಿದ್ದಾರೆ G S T, that's good. ಮತ್ತು ಟೊಬ್ಯಾಕೋಗೂ ಜಾಸ್ತಿ ಮಾಡಿದ್ದಾರೆ, ಸಿಗರೇಟ್ ಸೇದೋರಿಗೆಲ್ಲ ತೊಂದರೆ ಆಗುತ್ತೆ, ಅದು ಒಳ್ಳೆಯದೇ. ಹಂಗಾಗಿ ಅಟ್ಲೀಸ್ಟ್ ಸಿಗರೇಟ್ ಸೇದೋರು ನಿಲ್ಲಿಸಲಿ ಅನ್ನೋ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಮಾಡಿರ್ಬೋದು ಅಂತ ನನ್ನ ಅಭಿಪ್ರಾಯ.
ಏನು ಕಡಿಮೆ ಆಗಿದೆ ಅಂತಂದರೆ ಇವಾಗ ಜಿ ಎಸ್ ಟಿ ಎಲ್ಲ ಐಟಮು ಕಮ್ಮಿ ಮಾಡಿದ್ದಾರೆ. So Modi has taken a very drastic step. This is because of reflection of American, ಅವ್ರು ಜಾಸ್ತಿ ಮಾಡಿದ್ದಾರೆ ಇಂಪೋರ್ಟ್ ಡ್ಯೂಟಿ, ಅದಕ್ಕೋಸ್ಕರ ಇದು ಅದಕ್ಕೋಸ್ಕರ ಇದು ವಿರುದ್ಧವಾಗಿ ಮಾಡಿರೋದು. ಇದರಿಂದ ಏನಾಗುತ್ತೆ, ಕಾಮನ್ ಮ್ಯಾನ್ಗೆ, ಪರ್ಟಿಕ್ಯುಲರ್ಲಿ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ತುಂಬ ಅನುಕೂಲ ಆಗುತ್ತೆ ಮೇಡಮ್. ಇದು ಜಾರಿಗೆ ಬರೋದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ. ಸೊ ಅದು ಅಷ್ಟು ಬೇಗ ರಿಫ್ಲೆಕ್ಷನ್ ಗೊತ್ತಾಗಲ್ಲ, ಅಟ್ಲೀಸ್ಟ್ ಇನ್ನೊಂದು ಎರಡು ಮೂರು ತಿಂಗಳು ಬೇಕು.
ಕಾರೆಲ್ಲ ಜಾಸ್ತಿ ಆಗ್ತಾ ಇದೆ, ಫಾರ್ಟಿ ಪರ್ಸೆಂಟ್ ಅಂತ ಅದೊಂದು ಭಯ ಹತ್ಕೊಂಡಿದೆ. ಬಟ್ ಅಲ್ಲ, above thousand five hundred C C ಅದು ಮೇಲ್ಗಡೆ ಹಾಂ ಹೈ ಎಂಡ್ ಕಾರುಗಳು ಈಗೆಲ್ಲ ಹೈ ಎಂಡೇ ಕೇಳ್ತಾ ಇರೋದ್ರಿಂದ ಅದೊಂದು ಸ್ವಲ್ಪ ಭಯ ಆಗ್ತದೆ. ಸಾಯಂಕಾಲ ನೋಡಬೇಕು ಅದು ಏನಾಗುತ್ತೆ ಅಂತ ಕಾರಿಂದು. ಅದ್ರ ಬಗ್ಗೆ ಕಟ್ಟಲೇಬೇಕು, ಮಾಡೋಣ. ಅಷ್ಟೇ ಕಡಿಮೆ ಆಗಿದೆ, ಅದರಿಂದ ಅದು ಸ್ವಲ್ಪ ಏನಾದ್ರು ಪ್ಲ್ಯಾನ್ ಮಾಡೋಣ.
ಒಂದು ರೀತಿ ಒಂದು ರೀತಿ ಒಳ್ಳೇದಾಗತ್ತೆ. ಬಟ್ಟೆಗೆ ಏನು ಕಡಿಮೆ ಆಗಿದೆ ಮೇಡಮ್? ಕಡಿಮೆ ಆಗಿಲ್ಲ ಅನ್ಸುತ್ತಲ್ಲ. ಫೈವ್ ಪರ್ಸೆಂಟ್ ಇರೋದು ನಮ್ದು ಹಂಗೆ ಫೈಯೇ ಇದೆಯಲ್ಲ, ನಮ್ದು ಝೀರೋ ಆಗಿಲ್ಲ. ನಮ್ಮದು ಸ್ಯಾರೀಸ್ ಬಿಸ್ನೆಸ್ ಇರೋದು. ಸೊ ನಮ್ದು ಅವಾಗಿಂದನೂ ಫೈಯೇ ಇರೋದು. ಸೊ ನಮ್ಮದೆಲ್ಲ ಏನಾದ್ರು ಇವಾಗ ಎಲ್ಲರಿಗೂ ಪ್ರತಿಯೊಬ್ಬರು ಇವಾಗ ನಾರ್ಮಲ್ ಕಸ್ಟಮರ್ ಕೂಡ ಸ್ಯಾರೀಸ್ ತೊಗೊತಾರೆ. ಸೊ ತೊಗೊಂಡಾಗ ಅವ್ರ ಕೈಲಿ ಅದು ಜಿ ಎಸ್ ಟಿ ಕಟ್ಟಬೇಕಂದ್ರೆ ಕಷ್ಟನೇ ಅಲ್ವಾ? ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ, ಒಬ್ರಿಗೆ ಅರ್ನಿಂಗ್ಸ್ ಇರುತ್ತೆ, ಒಬ್ರಿಗೆ ಅರ್ನಿಂಗ್ಸ್ ಇರಲ್ಲ. ಸೊ ನಾವು ಎರಡು ಥರನೂ ನೋಡಬೇಕಾಗತ್ತೆ. ಸೊ ಆ ಥರ ಫೈವ್ ಪರ್ಸೆಂಟ್ ಇರೋದು ಹಂಗೆ ಇದೆ. ಬೇರೆ ಬೇರೆ ಟ್ವೆಂಟಿ ಇಲ್ಲ, ಬೇರೆ ಬೇರೆ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇರೋದು ಕಡಿಮೆ ಆಗಿದೆ, ಇಲ್ಲ ಅಂತ ಹೇಳಲ್ಲ, ಒಪ್ಕೊಳ್ಳೋಣ. ಒಂದು ರೀತಿ ಒಳ್ಳೇದಾಗ್ತಾ ಇದೆ, ಕಂಟ್ರಿ ಡೆವಲಪ್ಮೆಂಟ್ ಆಗುತ್ತೆ ಮತ್ತು ಎಲ್ಲ ಥರನೂ ಡೆವಲಪ್ಮೆಂಟ್ ಆಗುತ್ತೆ. ಆಗಲಿ, ಇವತ್ತಿಲ್ಲ ಅಟ್ಲೀಸ್ಟ್ ಒಂದು ಸ್ವಲ್ಪ ಫ್ಯೂಚರಲ್ಲಾದರೂ ಸ್ವಲ್ಪ ಅನುಕೂಲ ಆಗುತ್ತೆ. ಇಮಿಡಿಯೇಟ್ ಆಗಲ್ಲ, ಅಟ್ಲೀಸ್ಟ್ ಫ್ಯೂಚರಲ್ಲಿ ಆಗುತ್ತೆ. ಅಂದರೆ ನಾನೇನು ಹೇಳ್ತೀನಿ, ಇವಾಗ ಫೈವ್ ಪರ್ಸೆಂಟ್ ಇರೋದು ಹಂಗೆ ಇದೆಯಲ್ಲ, ಅದು ಯಾಕೆ ತೆಗಿಬಾರ್ದು? ಅದು ತೆಗೆದ್ರೆ ಇನ್ನೂ ಚೆನ್ನಾಗಾಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ತೆಗಿಬೇಕು ಮೇಡಮ್. ಯಾಕಂದರೆ ಇವಾಗ ಬಟ್ಟೆ ಯೂಶಲಿ ಅದೇನು ಲಕ್ಸುರಿ ಅಲ್ಲ, ಬಟ್ಟೆ ಅನ್ನೋದೇನು ಲಕ್ಸುರಿ ಅಲ್ಲ, ಅದೇ ಡೈಲಿ ಬೇಸಿಕ್ ನೆಸೆಸಿಟಿ ಅದು. ಬಟ್ಟೆಗೆ ಅವ್ರು ಫೈವ್ ಪರ್ಸೆಂಟ್ ಹಾಕಿದ್ರೆ ಅದು ಎಲ್ಲಿಂದ ಅವ್ರು ಇದು ಮಾಡೋಕ್ಕಾಗತ್ತೆ? ಇವಾಗ ಜಾಬ್ ಮಾಡ್ತಾ ಇರೋರು ಅಲ್ಲೂ ಜಿ ಎಸ್ ಟಿ ಕಟ್ಟಬೇಕು, ಇಲ್ಲಿ ಮಾ ಇದು ಬಟ್ಟೆ ತೊಗೊಳ್ಳೋದು ಅವರು ಜಿ ಎಸ್ ಟಿ ಕಟ್ಟಬೇಕು. ಯಾವ ಥರ ಇದು ನ್ಯಾಯ ನೀವೇ ನೋಡಿ. ಫೈವ್ ಪರ್ಸೆಂಟ್ ಇರೋದು ಹಂಗೆ ಇದೆ, ಬೇರೆದೆಲ್ಲ ಕಡಿಮೆ ಮಾಡಿದ್ದಾರೆ.
ಇನ್ನೂ ಕಡಿಮೆ ಆಗಬೇಕಿತ್ತು ಮೇಡಮ್. ಖುಷಿ ಏನಕ್ಕೆ? ತ್ರೀ ಪರ್ಸೆಂಟ್ ಫೋರ್ ಪರ್ಸೆಂಟ್ ಯಾರು ಕಟ್ತಾರೆ ಹೇಳಿ ಜಿ ಎಸ್ ಟಿ ಎಲ್ಲ?
ಫೈವ್ ಪರ್ಸೆಂಟ್ಗೆ ಬಂದಿದೆ. ಮತ್ತೆ ಬಟ್ಟೆ ತೌಸಂಡ್ ರುಪೀಸ್ ಮೇಲೆ ಫೈವ್ ಆಲ್ರೆಡಿ.
ಹಾಂ, ತೌಸಂಡ್ ರುಪೀಸ್ ಇದ್ರೆ ನಿಮ್ಗೆ ಅಲ್ಲೇ ಫೈವ್ ಫೈವ್ ಪರ್ಸೆಂಟ್ ಹೊರಟೋದ್ರೆ ಹೆಂಗೆ ತೊಗೊಳಕ್ಕಾಗತ್ತೆ? ಸೊ ನೀವೆಲ್ಲ ಪ್ರೊಟೆಸ್ಟ್ ಮಾಡಬೇಕು, ಕಡಿಮೆ ಮಾಡಿ ಇನ್ನ ಅಂತ, ಝೀರೋ ಮಾಡಿ ಅನ್ಬೇಕು.
ಓಕೆ.
ನೋಡಿ ಯಾವಾಗ ಮಾಡ್ತೀರಾ ಅಂತ.
ಫಸ್ಟ್ ಬಂದಾಗ ಏನ್ ಅನ್ಸಿತ್ತು?
ವೇಸ್ಟ್ ಅನಿಸ್ತು ಅಷ್ಟೇ. ಜಿ ಎಸ್ ಟಿಯಿಂದ ಏನು ಲಾಭ ಇಲ್ಲ, ಗೌರ್ಮೆಂಟ್ ಅವ್ರು ಲಾಭ ಮಾಡ್ಕೋತಿದ್ದಾರೆ ಅಷ್ಟೇ. ಅದನ್ನ ಬಿಟ್ಟು ಇನ್ನೇನು ಪ್ರಾಫಿಟ್ ಅನ್ನೋದು ಏನೂ ಇಲ್ಲ. ಜಿ ಎಸ್ ಟಿಯಲ್ಲಿ ಸುಮ್ಮನೆ ಜನರ ಮೇಲೆ ಹಾಕ್ತಾ ಇದ್ದಾರೆ, ಅದೆಲ್ಲ ತೆಗ್ದು ಅಷ್ಟೇ.
ಹಾಕ್ದಾಗ ತಗೊಳ್ಳೇಬೇಕು. ಜಿ ಎಸ್ ಟಿ ಹಾಕಿದ್ರೆ ತಗೊಳ್ಳೇಬೇಕು, ಅದು ಹಾಕ್ದೋರು ತಗೊಳ್ಳೇಬೇಕು.
ಈಗ ಸಿಮೆಂಟ್ ಅದಕ್ಕೆಲ್ಲ ಕಮ್ಮಿ ಆಗಿದೆ, ಬಟ್ಟೆ ಎಲ್ಲ ಸಾವಿರ ರೂಪಾಯಿ ಐದು ಐದು ಪರ್ಸೆಂಟ್ಗೆ ಮಾಡಿದ್ದಾರೆ, ಮತ್ತೆ ಕಮ್ಮಿ ಆಗಿದೆ ಸ್ಲ್ಯಾಬ್.
ಒಳ್ಳೇದಲ್ವಾ?
ಹಾ.
ಎಲ್ಲ ದಿನಚರಿ ಯೂಸ್ ಮಾಡೋವೆಲ್ಲ ಕಮ್ಮಿ ಆಯ್ತವೆ, ಬಡವ್ರಿಗೆ ಅನುಕೂಲ ಆಗುತ್ತೆ.
ಹಾಲು ಮೊಸರು ಎಲ್ಲ ಒಂದೊಂದು ರೂಪಾಯಿ ಕಮ್ಮಿ ಆಗುತ್ತಂತ ಏನ್ ಹೇಳ್ತೀರಿ?
ಕಮ್ಮಿ ಆಗಬೇಕು, ಎಲ್ಲ ಬಡವ್ರು ತಾನೇ ಯೂಸ್ ಮಾಡೋದು, ಅವೆಲ್ಲ ಕಮ್ಮಿ ಆಗ್ಬೇಕು.
ದಿನನಿತ್ಯ ಬಳಸೋ ಬಳಕೆಗಳೆಲ್ಲ ಐಟಮ್ಗಳೆಲ್ಲ ಕಮ್ಮಿ ಆದರೆ ತುಂಬ ಒಳ್ಳೆಯದೇ ಮೇಡಮ್. ಹಾಲು, ಟೂತ್ಪೇಸ್ಟು ಮಕ್ಳಿಗೆಲ್ಲ ಕಮ್ಮಿ ಆಗಿದೆ.
ಲ್ಯಾಪ್ಟಾಪು, ಮೊಬೈಲು, ಬಟ್ಟೆ,
ಲ್ಯಾಪ್ಟಾಪು, ಮೊಬೈಲು, ಬಟ್ಟೆ ಎಲ್ಲ ಕಮ್ಮಿ ಆಗಿದೆ, ಒಳ್ಳೆಯದೇ. ಸುಮ್ಮನೆ ಆಟೋ ಡ್ರೈವರ್ ಸಂಪಾದನೆಗಳೆಲ್ಲ ಕಮ್ಮಿ ಆಗಿದೆ. ನಮ್ಮನ್ನು ಅರ್ಥ ಮಾಡ್ಕೊಂಡು ಅವರಾದರೂ ಕಮ್ಮಿ ಮಾಡಿದ್ರಲ್ಲ, ತುಂಬ ಅನುಕೂಲ ಆಯಿತು ಮೇಡಮ್. ಸ್ವಲ್ಪ ಮಕ್ಳಿಗೆಲ್ಲ ಯೂಸ್ ಆಗುತ್ತೆ, ಮಕ್ಳುಗಳಿಗೆಲ್ಲ ಕಮ್ಮಿ ಆಗಿದೆ.
ಪೆನ್ನು, ಪೆನ್ಸಿಲ್ಲು, ನೋಟ್ಬುಕ್ಕು.
ಪೆನ್ನು, ಪೆನ್ಸಿಲ್ಲು, ನೋಟ್ಬುಕ್ ಎಲ್ಲ ಕಮ್ಮಿ ಆಗಿದೆ ಅಂತ ಹೇಳಿದ್ರು ಬೆಳಗ್ಗೆ ಟಿ ವಿಲಿ ಕೇಳಿದ್ವಿ. ಒಳ್ಳೆಯದೇ ಮೇಡಮ್ ಅದು.
ಖುಷಿನಾ?
ತುಂಬ ಖುಷಿ ಆಗುತ್ತಲ್ಲ ಮೇಡಮ್. ಇವಾಗ ಹಿಂದೆ ನೆನ್ನೆ ತೊಗೊಳೋದಕ್ಕೂ ಇವತ್ತು ತೊಗೊಳೋದಕ್ಕೂ ವ್ಯತ್ಯಾಸ ಇದೆಯಲ್ಲ.
ನೋಡಿ, ಈಗಿನ ಬೆಲೆ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗಿದೆ. ಬಡವರು ಬದುಕೋದು ತುಂಬ ಕಷ್ಟ ಆಗಿದೆ. ಸ್- ಇದಕ್ಕೆ ಕಾರಣ ಏನಂದರೆ ಸರ್ಕಾರದ ಮಾಡಿರುವಂಥ ಸ್ಕೀಮ್ಸ್ಗಳು. ಸ್ಕೀಮ್ಸ್ಗಳಿಂದ ಏನಾಗ್ತೈತೆ ಅಂದರೆ, ಒಂದು ಪಕ್ಕ ಮಾ ದುಡ್ಡು ಇನ್ಕ್ರೀಸ್ ಮಾಡೋ ಥರ ಮಾಡ್ತಾರೆ, ಬಟ್ ಬಡವ್ರಿಗೆ ಒದೆ ಬೀಳ್ತೆ.
ಜಿ ಎಸ್ ಟಿ ಬಗ್ಗೆ ಹೇಳಿ.
ಜಿ ಎಸ್ ಟಿ ಬಗ್ಗೆ ಹೇಳಬೇಕಾದ್ರೆ, ಜಿ ಎಸ್ ಟಿಗೆ ಕಮ್ಮಿ ಮಾಡಿದ್ದಾರೆ ರೈಟ್ ನಾವು. ಅದರಿಂದ ಏನು ಅನುಕೂಲ, ಪರಿಣಾಮ ಏನು ಬೀಳ್ತಾರೆ ಅನ್ನೋದು ನಮಗೆ ಇನ್ನು ಕೆಲವೇ ದಿವಸದಲ್ಲಿ ಗೊತ್ತಾಗ್ತದೆ. ಅಲ್ಲಿ ತನಕ ನಾವು ಏನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಾಗಲ್ಲ. ವಾಸ್ತವ ಏನಿದೆ ಅಂತ ನೋಡಬೇಕಾಗ್ತದೆ. ಅದರಿಂದ ಯಾವ್ದ್ರ ಬೆಲೆ ಜಾಸ್ತಿ ಆಗ್ತದೆ, ಬಡವ್ರಿಗೆ ಎಷ್ಟು.
ಜಿ ಎಸ್ ಟಿ ಬಂದಾಗ ಏನ್ ಅನ್ಸಿತ್ತು?
ಜಿ ಎಸ್ ಟಿ ಬಂದಾಗ ನೋಡಿ, ಅದೆಲ್ಲ ಒಂದು ಇದ್ರಲ್ಲಿ ಟ್ರ್ಯಾಕಲ್ಲಿ ತರ್ತಾರೆ. ಈವನ್ ಈ ನಮ್ಮ ಪೆಟ್ರೋಲ್ ಎಲ್ಲ ತರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಅದು ತಂದರೆ ಆಟೋಮೆಟಿಕ್ಕಾಗಿ ಎಲ್ಲ ಕಮ್ಮಿ ಆಗೋಗ್ತದೆ. ಬಟ್ ಈಗಿನ ಎಕನಾಮಿಕ್ ಕಂಡೀಷನ್ ಮತ್ತು ವರ್ಲ್ಡ್ ಸಿಚುವೇಶನ್ ಎಲ್ಲ ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಯಾಕಂದರೆ ಇವತ್ತು ಅಮೇರಿಕಾ ಪ್ರೆಷರ್ ಆಗ್ತೈತೆ, ನಾವು ಬೀಳಬಾರ್ದು. ಒಬ್ರು ಮುಂದೆ ಮುಂದೆ ಸ ಸ್ವಾಭಿಮಾನ ನಿಲ್ಲಬೇಕಾದ್ರೆ ಮತ್ತು ನಾವು ಅದ್ರ ಬಗ್ಗೆ ಸ್ವಲ್ಪ ದೇಶಕ್ಕೆ ಸಹಕಾರ ಕೊಡಬೇಕಾಗ್ತದೆ. ಅದಕ್ಕೆ ಅದ್ರ ಪ್ರಕಾರ ನಡಿಬೇಕಾಗ್ತದೆ.